ಎಲ್ರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. S, B Khata to A Khata. So ಯಾವ ರೀತಿ ನಾವು ಬಿ ಖಾತಾದಲ್ಲಿರೋ ಒಂದು ಸೈಟ್ ಅಥವಾ ಪ್ರಾಪರ್ಟಿನ ಎ ಖಾತಾಗಿ ಕನ್ವರ್ಟ್ ಮಾಡಬೇಕು, ಬನ್ನಿ ನೋಡೋಣ. ಎಸ್, ಕರ್ನಾಟಕ ಸರ್ಕಾರವು ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆಗೆ ಸಂಬಂಧಿಸಿದಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೂಡ ನೀಡಿದೆ. ರಾಜ್ಯ ಸರ್ಕಾರ ನೀಡಿರುವ ಈ ಒಂದು ಗುಡ್ ನ್ಯೂಸ್ನಾಗಿ ಒಂದು ಬೆಂಗಳೂರು ಸೇರಿದಂತೆ ಅಂದ್ರೆ ಕರ್ನಾಟಕದೆಲ್ಲ ಅಂದಾಜು 30ರಿಂದ 40 ಲಕ್ಷಕ್ಕೂ ಹೆಚ್ಚು ಬಿ ಖಾತಾ ಆಸ್ತಿದಾರರಿಗೆ ಇದು ವರದಾನ ಆಗುತ್ತೆ ಅಂತ ಹೇಳಲಾಗ್ತಿದೆ. ಬಿ ಖಾತಾ ಆಸ್ತಿ ಇದ್ದರೂ ಕೂಡ ನಿಮಗೆ ಅದಕ್ಕೆ ಸೂಕ್ತ ಮೌಲ್ಯ ಸಿಗ್ತಾ ಇರಲಿಲ್ಲ ಇಷ್ಟು ದಿನ. ಅಂದ್ರೆ ಕಟ್ಟಡಗಳ ನಿರ್ಮಾಣ ಹಾಗೂ ಬ್ಯಾಂಕ್ ಲೋನ್ ಸಮಸ್ಯೆ ಆಗ್ತಾ ಇತ್ತು. ಇದೀಗ ಸರ್ಕಾರ ಕೊಟ್ಟಿರುವ ಒಂದು ಅವಕಾಶ ವರದಾನವಾಗಿದೆ ಅಂತಾನೆ ಹೇಳ್ಬೋದು. ಎಸ್, ಬಿ ಖಾತಾದಿಂದ ಎ ಖಾತಾ ಮಾಡಿಸ್ಕೊಳ್ಳೋದು ಹೇಗೆ, ಆನ್ಲೈನ್ ಅಲ್ಲಿ ನೀವೇ ಎ ಖಾತಾ ಪಡ್ಕೊಳ್ಳೋದು ಹೇಗೆ, ಒಂದು ಸಂಪೂರ್ಣ ವಿವರ ನಾನು ಈ ವಿಡಿಯೋನಲ್ಲಿ ನಾನು ಸಿಂಪಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಎಸ್, ಇನ್ನು ಇದು ಹೊಸ ನಿಯಮ, ಓಕೆನಾ? ಸೊ 2000 ಚದರ ಮೀಟರ್ ವರೆಗೆ ಒಂದು ಆಸ್ತಿಗಳ ಪರಿವರ್ತನೆ ಮಾಡಿಸ್ಕೊಳ್ಳೋದೇ ಅವಕಾಶ ಇದೆ. ಅದಕ್ಕೂ ಹೆಚ್ಚು ನಿಮಗೆ ಇದೆ ಒಂದು, ಅಂದ್ರೆ ಈ ಚದರ ಅಡಿಗೆ 2000ಕ್ಕಿಂತ ಹೆಚ್ಚು ಚದರ ಅಡಿ ಇದೆ ಅಂದ್ರೆ ನೀವು CAD ನಕ್ಷೆ ಅಂದ್ರೆ ಕ್ಯಾಡ್ ನಕ್ಷೆ ಹಾಗೂ ಇನ್ನಿತರ ದಾಖಲೆ ಸಲ್ಲಿಸಬೇಕಾಗುತ್ತೆ, ಓಕೆನಾ? ಸೊ ಇದು ಒಟ್ಟಾರೆ 100 ದಿನದ ಅಭಿಯಾನ ಇದೆ, 500 ರೂಪಾಯಿ ನಿಮಗೆ ಶುಲ್ಕ ಇದೆ, ಓಕೆನಾ? ಸೊ ಬನ್ನಿ ನೋಡೋಣ. ಇನ್ನು ಆಸ್ತಿ ಮಾಲೀಕರು ಮಾರ್ಗದರ್ಶನ ಮೌಲ್ಯ ಅಂದ್ರೆ ಗೈಡ್ಲೈನ್ಸ್ ವ್ಯಾಲ್ಯೂ ಏನಿದೆ ಅದರಲ್ಲಿ 5% ಅನ್ನ ಸರ್ಕಾರಕ್ಕೆ ಶುಲ್ಕವಾಗಿ ಪಾವತಿಸಬೇಕು. ಹಂತ ಹಂತವಾಗಿ ಬಿ ಖಾತಾದಿಂದ ಎ ಖಾತೆಗೆ ಆಸ್ತಿ ಪರಿವರ್ತನೆ ಮಾಡುವುದು ಹೇಗೆ ಅನ್ನೋ ಸಂಪೂರ್ಣ ವಿವರಣ ನೋಡೋಣ ಬನ್ನಿ. ಎಸ್, ಆನ್ಲೈನ್ ಅಲ್ಲಿ ನೀವು ಇದನ್ನ ಚೆಕ್ ಮಾಡಬಹುದು. ಏನಿದೆ bbmp.karnataka.gov.in - like B to A Khata ಅಂದ್ರೆ B to A Khata ಅಂತ ನೀವು ಟೈಪ್ ಮಾಡಿದ್ರೆ ನಿಮಗೆ ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ, ಓಕೆನಾ? ಇದನ್ನ ಆಡ್ ಮಾಡಿದ್ರೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆ ಮಾಡ್ಕೋಬಹುದು. ಅದು ಅಧಿಕೃತವಾಗಿ ಪರಿಚಯಿಸಲಾಗಿದೆ. ನಿಮಗೆ BBMP ಒಂದು ನೀಡಿರೋ ನಾನು ಪ್ರೋಸೆಸ್ ವಿಡಿಯೋ ಕೂಡ ನಾನು ಈ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು, ಓಕೆನಾ? ಸೊ ಅಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ ಮುಖಾಂತರ ನೀವು ಕ್ಯಾಪ್ಚರ್ನ ಆಡ್ ಮಾಡಿ ನೀವು OTP ಮುಖಾಂತರ ನೀವು ಲಾಗಿನ್ ಆಗಬೇಕು. ಸೊ ಲಾಗಿನ್ ಆಗಿರುವ ಪೇಜ್ ಮೇಲೆ ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆ ಅಂದ್ರೆ ಒಂದೇ ಪ್ಲಾಟ್ ಅನುಮೋದನೆ ಮೂಲಕ ಸೈಟ್ಗಳು ಅಥವಾ ಹೊಸ ಎ ಖಾತಾ ಅನ್ನೋ ಆಯ್ಕೆ ಕಾಣಿಸುತ್ತೆ ನಿಮಗೆ, ಓಕೆನಾ? ಅಲ್ಲಿ ಇನ್ನು ನಾಲ್ಕನೇ ಹಂತದಲ್ಲಿ ನೀವು ಹೊಸ ರಿಕ್ವೆಸ್ಟ್ ಕೊಡಿ ಮತ್ತು ಒಂದು ಪರಿವರ್ತಿಸಬೇಕಾದ ಖಾತಾ ಐಡಿಯನ್ನ ಒಂದು ಮೆನ್ಷನ್ ಮಾಡಬೇಕು, ID ಕೊಡಬೇಕು. ಸೊ ತೋರಿಸ್ತೀನಿ ಬನ್ನಿ, ಆ ಸ್ಕ್ರೀನ್ ಶಾಟ್ ಹೇಗಿದೆ. ಸೊ ನೋಡಿ, ಇದೆ ನೀವು ನೋಡ್ಬೋದು bbmp.karnataka.gov.in-B2A Khata. ಈ ವೆಬ್ಸೈಟ್ಗೆ ಹೋದ್ರೆ ನಿಮಗೆ ಈ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ 10 ಸಂಖ್ಯೆಯ ಒಂದು ದೂರವಾಣಿ ಸಂಖ್ಯೆನ ಆ್ಯಡ್ ಮಾಡಿ, ನಿಮ್ಮ ಕ್ಯಾಪ್ಚರ್ನ ಆ್ಯಡ್ ಮಾಡಿ OTP ಕಳುಹಿಸಿ ಅಂತ ಕೊಟ್ಟರೆ ನಿಮಗೆ ಬರುತ್ತೆ, ಓಕೆನಾ? ಸೊ ಅಲ್ಲಿ ನೀವು ಆ್ಯಡ್ ಮಾಡಬೇಕು. ನೀವು ಅಲ್ಲೇ ನೋಡ್ಬೋದು ಹೇಗೆ ಒಂದು B to A ಖಾತಾ ಪರಿವರ್ತನೆ ಸಲ್ಲಿಸುವುದು ಹೇಗೆ ಅನ್ನೋದಕ್ಕೆ ಇಲ್ಲಿ ಈ ಒಂದು ವೆಬ್ಸೈಟಲ್ಲಿ ನಿಮಗೆ ವಿಡಿಯೋ ಲಿಂಕ್ ಕೂಡ ಸಿಗುತ್ತೆ, ನೀವು ಚೆಕ್ ಮಾಡ್ಬೋದು, ಓಕೆನಾ? ಸೊ ಆಮೇಲೆ ನೀವು ಒಂದು ಲಾಗಿನ್ ಆದ ತಕ್ಷಣ ನಿಮಗೆ ನಿಮ್ಮ ಅರ್ಜಿ ಐಡಿನ ಅಲ್ಲಿ ಅರ್ಜಿ ID ನಮೂದಿಸಿ ಅಂತ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವು ಅರ್ಜಿನ ಕ್ರಿಯೇಟ್ ಮಾಡಬೇಕು, ಓಕೆನಾ? ಸೊ ಒಟ್ಟಾರೆ ಇಲ್ಲಿ ಹೊಸ ವಿನಂತಿಯನ್ನು ರಚಿಸಿ ಅಂತ ಇದೆಯಲ್ಲ, ನೀವು ಅಲ್ಲಿ ಹೋಗಿ ಅರ್ಜಿ ಅಲ್ಲಿ ನೀವು ಅರ್ಜಿ ನಂಬರ್ನ ಕ್ರಿಯೇಟ್ ಮಾಡಬೇಕು, ಓಕೆನಾ? ಐಡಿನ ಕ್ರಿಯೇಟ್ ಮಾಡಿ ಆಮೇಲೆ ನೀವು ಚೆಕ್ ಇನ್ ಆಗಿ ನೀವು ಡೀಟೇಲ್ಸ್ನ ಅಪ್ಡೇಟ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ಬಂತಲ್ಲ, ಖಾತೆ ಐಡಿಯನ್ನು ನಮೂದಿಸಿ ಅಂತ ಬರುತ್ತೆ. ಸೊ ನೀವು ಅಲ್ಲಿ ಆ ಪಡೆಯಿರಿ ಅನ್ನೋದು ಕ್ಲಿಕ್ ಮಾಡಿದ್ಮೇಲೆ ನೀವು ಆಮೇಲೆ ನೀವು ಒನ್ ಬೈ ಒನ್ ಡೀಟೇಲ್ಸ್ನ ಆಡ್ ಮಾಡಕ್ಕೆ ಹೋಗ್ಬೇಕಾಗುತ್ತೆ. ಅಂದ್ರೆ ಸೈಟ್ ಮಾಲೀಕರ ಆಧಾರ್ ಕಾರ್ಡ್ ಅಂದ್ರೆ KYC ನಾವು ದೃಢೀಕರಣ ಮಾಡಬೇಕು ಫಸ್ಟು. ಸೊ ಇಲ್ಲಿ KYCಗೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ, ಓಕೆನಾ? KYCನ ನಾವು ದೃಢೀಕರಣ ಮಾಡಿ ಫ್ಲಾಟ್ ಸರ್ವೆ ಸಂಬಂಧಿಸಿದಂಥ ವಿವರಗಳನ್ನ ನಾವು ಭರ್ತಿ ಮಾಡಬೇಕು, ಓಕೆನಾ? ಸೊ ಯಾವ ಸರ್ವೆನಲ್ಲಿ ಬರುತ್ತೆ, ಸೊ ಲೈಕ್ ರೀಸೆಂಟ್ ಲೈಕ್ ಅಂದ್ರೆ ನಿಯರ್ ಲೊಕೇಶನ್ಸ್ ಏನಿದೆ ಪ್ರತಿಯೊಂದು ಡೀಟೇಲ್ಸ್, ಓಕೆನಾ? ಅಂದ್ರೆ ಇಲ್ಲಿ DC conversion ಆಗಿದೆಯಾ, ಓಕೆನಾ? ಕೃಷಿಯಿಂದ ಕೃಷಿಯೇತರಕ್ಕೆ DC ಪರಿವರ್ತನೆ ಆರ್ಡರ್ನ ನಮೂದಿಸಿ ಅಂತ ಕೇಳ್ತಾರೆ. ಸೊ ಎಲ್ಲಾ ಡೀಟೇಲ್ಸ್ನ ನೀವು ಅಪ್ಡೇಟ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಹಾಗೆ ಆಸ್ತಿಯ ಪ್ರಕಾರವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಲ್ಲಿ, ಮತ್ತು ಕಟ್ಟಡದ ರೇಖಾಚಿತ್ರವನ್ನು ಅಂದ್ರೆ ಬಿಲ್ಡಿಂಗ್ ಸ್ಕೆಚ್ನ ಅಪ್ಲೋಡ್ ಮಾಡಬೇಕಾಗುತ್ತೆ ನೀವು. ಒಟ್ಟಾರೆ ನಿಮ್ಮ ಆಸ್ತಿಯ ಮಾರ್ಗ, ನಾನು ಆವಾಗಲೇ ಹೇಳ್ದಂಗೆ ರಸ್ತೆಗಳು ಅಥವಾ ಹತ್ತಿರದ ರಸ್ತೆಗಳಿಗೆ ಸಂಬಂಧಿಸಿದ ಇನ್ನಿತರ ಒಂದು ಪ್ರಮುಖ ದಾಖಲೆಗಳನ್ನು ಮತ್ತು ವಿವರಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಅಷ್ಟು ಡೀಟೇಲ್ಸ್ನ ಅಪ್ಡೇಟ್ ಮಾಡಿದ ಮೇಲೆ ನಿಮಗೆ ಒಂದು ನಿರ್ದಿಷ್ಟ ಆಸ್ತಿಗೆ ಸಂಬಂಧಿಸಿದಂತೆ ಒಬ್ಬರಿಗಿಂತ ಹೆಚ್ಚು ಜನ ಆಸ್ತಿ ಮಾಲೀಕರು ಏನಾದರೂ ಇದ್ರೆ ಇತರ ಮಾಲೀಕರ KYC ಕೂಡ ಮಾಡಬೇಕಾಗತ್ತೆ. ಓಕೆ, ಒಂದೇ ಆಸ್ತಿ ಇಬ್ರು ಮೂರು ಜನ ಲೈಕ್ ಇದ್ರೆ ಓನರ್ ಇದ್ರೆ ಅದಕ್ಕೆ ಎಲ್ಲಾರ್ದು KYCನ ಅಪ್ಡೇಟ್ ಮಾಡಬೇಕಾಗುತ್ತೆ. ಹಾಗೆ ಫೋನ್ ನಂಬರ್ ಪರಿಶೀಲನೆ ಮಾಡಿ ಒಂದು ಪ್ಲಾಟ್ಗಳ ವಿವರ ಕೂಡ ನಮೂದಿಸಬೇಕಾಗತ್ತೆ, ಓಕೆನಾ? ಸೊ ಇನ್ನು ಕೊನೆಯದಾಗಿ ನೀವು ಅರ್ಜಿ ಸಲ್ಲಿಸಿ ಮತ್ತು ಹಣ ಪಾವತಿ ಮಾಡಬೇಕಾಗುತ್ತೆ ಅಲ್ಲಿ ನಿಮಗೆ, ಓಕೆನಾ? ಹಾಗೆ ಡ್ಯಾಶ್ ಬೋರ್ಡ್ನಿಂದ B-ಖಾತಾದಿಂದ A-ಖಾತಾ ಸ್ವೀಕೃತಿ ಸ್ಲಿಪ್ ಅನ್ನು ನೀವು ಅಂದ್ರೆ ಬಿಲ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ಕಂಪ್ಲೀಟ್ ಪ್ರೋಸೆಸ್. ನಿಮಗೆ ಈ ವೆಬ್ಸೈಟ್ಗೆ ಹೋದ್ರೆ ಕೂಡ ನಿಮಗೆ ಅಲ್ಲಿ ವಿಡಿಯೋ ಸಿಗುತ್ತೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ, ಓಕೆನಾ? ಸೊ because ನಾನು ID ಇಲ್ಲದೆ ಅಥವಾ ಕ್ರಿಯೇಟ್ ಮಾಡೋ ಒಂದು ಆಪ್ಷನ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ ವಿಡಿಯೋನ, because ಯಾಕಂದ್ರೆ ಅಲ್ಲಿ ಪ್ರಾಪರ್ಟಿ ಡೀಟೇಲ್ಸ್ ಕೊಡ್ತಾ ಹೋಗ್ಬೇಕಾಗತ್ತೆ, ಓಕೆನಾ? ಆ ರೀತಿ ಇಲ್ಲದೆ ಇರೋ ಕಾರಣ ನಾನು ನಿಮಗೆ ಸ್ಕ್ರೀನ್ ಶಾಟ್ ಅಲ್ಲಿ ನಾನು ತಿಳಿಸಿದ್ದೀನಿ. ಸೊ ನಿಮಗೆ ವಿಡಿಯೋ ಬೇಕು ಅಂದ್ರೆ BBMP ಅವ್ರ ಕಡೆಯಿಂದ ಒಂದು ವಿಡಿಯೋ ಮಾಡಿದ್ದಾರೆ, ಒಂದು ID ಹಾಕಿ, ಓಕೆನಾ? ಅವ್ರ ಹತ್ರ ಇರೋ ಒಂದು ಡೀಟೇಲ್ಸ್ನ ಆ್ಯಡ್ ಮಾಡಿ ಅವ್ರು ಯಾವ ರೀತಿ ಮಾಡಬೇಕು ಅನ್ನೋದನ್ನ, ಯಾವ ರೀತಿ ಅಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಅನ್ನೋ ತಿಳಿಸಿದ್ದಾರೆ. ಈ ವಿಡಿಯೋ ನಾನು ಈ ವಿಡಿಯೋ ಈ ಟೋಟಲ್ ಈ ವೆಬ್ಸೈಟ್ ಲಿಂಕ್ನ ಹಾಕಿರ್ತೀನಿ, ನೀವು ಅಲ್ಲಿ ಹೋದ ತಕ್ಷಣ ಈ ವಿಡಿಯೋ ಲಿಂಕ್ ಕೂಡ ಸಿಗುತ್ತೆ. ಸೊ ನೀವು ಈಸಿಯಾಗಿ ನೀವು ಸ್ಟೆಪ್ ಬೈ ಸ್ಟೆಪ್ ನೋಡ್ಬೋದು, ಓಕೆನಾ? ಸೊ ಒಟ್ಟಾರೆ ಇಷ್ಟೆಲ್ಲ ಡೀಟೇಲ್ಸ್ನ ಅಪ್ಡೇಟ್ ಮಾಡಿದ್ಮೇಲೆ ನೀವು ಅದನ್ನ ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಮಾಡಿಕೊಂಡು ಸೊ ನೀವು ಅದನ್ನ ಒಂದು ರೆಫರೆನ್ಸ್ಗೆ ಇಟ್ಕೋಬಹುದು, ಓಕೆನಾ? ಸೊ ಇದು ಒಂದು ಕಂಪ್ಲೀಟ್ ಪ್ರೋಸೆಸ್ ಯಾವ ರೀತಿ ಅಂದ್ರೆ B-ಖಾತಾದಿಂದ A-ಖಾತಾ ಯಾವ ರೀತಿ ಮಾಡ್ಬೋದು. ನಾನು ಆ ರಿಲೇಟೆಡ್ ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಸೊ ಚೆಕ್ ಮಾಡಿ ನೀವು ನಿಮ್ಗೆ ಬೇಕು ಅಂದ್ರೆ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ, ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.